ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಸೊ ಫ್ರೆಂಡ್ಸ್, ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ. ಆಗ ನೋಟಿಫಿಕೇಶನ್ ನಿಮಗೆ ಫಸ್ಟ್ ಬರುತ್ತೆ. ಆಗ ನೀವೇ ನಮ್ಮ ಫಸ್ಟ್ ವೀಡಿಯೋಸ್ನ ನೋಡ್ಬೋದು. ಏನಪ್ಪ ಗೃಹಲಕ್ಷ್ಮಿ ಅಮೌಂಟ್ ಬರಲೇ ಇಲ್ಲ ಯಾರಿಗೂ, ಏನು ಲಕ್ಷ್ಮಿ ಹದಿನಾರನೇ ಕಂತಿನ ಅಮೌಂಟು ಸಂಕ್ರಾಂತಿ ಒಳಗೆ ಬರುತ್ತೆ ಅಂತ ಹೇಳಿದ್ದೆ, ಯಾಕೋ ಬಂದೇ ಇಲ್ಲ ಯಾರಿಗೂ ಅಂತ ಕೇಳ್ತಾ ಇದ್ದೀರಾ. ಸೊ ಎಲ್ಲರಿಗೂ ಆಲ್ಮೋಸ್ಟ್ ಸೆವೆಂಟಿ ಪರ್ಸೆಂಟ್ ಗೊತ್ತಿರುವಂಥ ವಿಷಯನೇ. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಸಂಕ್ರಾಂತಿ ಹಬ್ಬದ ದಿನ ಬೆಂಗಳೂರಿಂದ ಬೆಳಗಾಂಗೆ ಹೋಗಬೇಕಾದ್ರೆ ಬೆಳಗಿನ ಜಾವ ಐದು ಗಂಟೆಗೆ ಅವ್ರಿಗೆ ಆಕ್ಸಿಡೆಂಟ್ ಆಗಿರುವಂಥ ವಿಚಾರ ಎಲ್ಲರಿಗೂ ಗೊತ್ತಿರುವಂಥ ವಿಚಾರನೇ. ಮುಂದ್ಗಡೆ ಟಿನ್ನರ್ ಬಂದಿದೆ, ಅದು ಡ್ರೈವರು ಡ್ರೈವ್ ಮಾಡ್ತಿದ್ರಂತೆ, ಪಕ್ಕದಲ್ಲಿ ಗನ್ ಮ್ಯಾನ್ ಇದ್ದಾರೆ, ಹಿಂದ್ಗಡೆ ಅವ್ರ ತಮ್ಮನೂ ಅವರು ಕೂತಿದ್ದಾರೆ. ಸೊ ಅದು ಮುಂದ್ಗಡೆ ಬಂದ ತಕ್ಷಣ ಸ್ವಲ್ಪ ಎದೆಗುದಿ ಆಗುತ್ತಲ್ವ, ಎರಡು ನಾಯಿಗಳು ಅಡ್ಡ ಬಂದ್ಬಿಟ್ಟಿದೆ. ಸೊ ಅವರು ಡ್ರೈವ್ ಮಾಡಬೇಕಾದ್ರೆ ಸಡನ್ಲಿ ಈ ಕಡೆ ತಗೊಂಡಾಗ ಅದು ಮರಕ್ಕೆ ಹೋಗಿ ಗುದ್ದಿ ಕ್ರ್ಯಾಕ್ ಆಗಿದೆ ಸ್ವಲ್ಪ, ಎಲ್ಲರಿಗೂ ಗಾಯ ಆಗ್ಬಿಟ್ಟಿದೆ. ಮೇಡಮ್ ಅವ್ರಿಗೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆ ಸ್ವಲ್ಪ ಬೆನ್ನು ಮೂಳೆ ಫ್ರ್ಯಾಕ್ಚರ್ ಆಗಿದೆ, ಫ್ರ್ಯಾಕ್ಚರ್ ಆಗಿರುವಂತ, ಆಮೇಲೆ ಅವ್ರ ತಮ್ಮರಿಗೆ ಗಾಯಗಳು ಆಗಿದೆ. ಬಟ್ ಅವ್ರು ಹೇಳುವಂಥ ಇದು ಹೇಳಿಕೆ ಪ್ರಕಾರ ನಮಗೆ ಪ್ರಾಣಾಪಾಯ ಏನೂ ಆಗಿಲ್ಲ, ನಾವು ಆರಾಮಾಗಿದ್ದೀವಿ, ಇನ್ನೊಂದು ತಿಂಗಳು ಬೆಡ್ ರೆಸ್ಟಲ್ಲಿ ಇರ್ ಇರ್ತೀನಿ. ಸೊ ಹಾಗಾಗಿ ಸ್ವಲ್ಪ ಡಿಲೇ ಆಗ್ತಾ ಇದೆ ಅಂತ ಹೇಳ್ತಿದ್ದಾರೆ. ಯಾಕಂದರೆ ಈಗ ಅವರು ರೆಸ್ಟಲ್ಲಿ ಇದ್ದಾರೆ ಅಂದಮೇಲೆ ಅವರ ಪ್ಲೇಸಿಗೆ ಯಾರಿಗಾದ್ರೂ ಟೆಂಪ್ರವರಿಯಾಗಿ ಸಚಿವರನ್ನ ತಗೊಳ್ಳೇಬೇಕಾಗುತ್ತೆ. ಯಾಕಂದರೆ ಗೃಹಲಕ್ಷ್ಮಿ ಅಮೌಂಟ್ ಏನು ನಿಲ್ಲಲ್ಲ, ಇದು ನಿರಂತರವಾಗಿರುವಂಥ ಪ್ರೋಸೆಸ್ಸು. ಯಾಕಂದರೆ ನಮ್ಮ ದುಡ್ಡು ನಮಗೆ ಕೊಡ್ತಾರೆ, ಹೌದು. ಯಾಕಂದರೆ ನಾವು ಟ್ಯಾಕ್ಸ್ ಪೇ ಮಾಡಿರುವಂಥ ಅಮೌಂಟು, ಅದು ಅಮೌಂಟು ಎಲ್ಲ ನಮಗೆ ರಿಟರ್ನ್ ಆಗಿ ಅವರು ಅದೇ ಕೊಡ್ತಾರೆ. ಬಟ್ ಏನಿದು ಯಾಕೆ ಡಿಲೇ ಆಗಿದೆ ಅಂದರೆ, ಈಗ ಮತ್ತೆ ಅವರು ಅಬ್ಸೆಂಟ್ ಆದಾಗ ಆ ಪ್ಲೇಸಿಗೆ ಇನ್ನೊಬ್ಬರು ಬಂದು ಅದು ಎಲ್ಲ ವೆರಿಫಿಕೇಷನ್ಸ್ ಎಲ್ಲ ಇದು ಮಾಡಿ ಅವರು ಅವ್ರದ್ದು ಸೈನ್ ಆದಮೇಲೆ ಅಲ್ವಾ ಮುಂದೆ ಹೋಗೋದದು. ಸೊ ಹಾಗಾಗಿ ಡಿಲೇ ಆಗಿದೆ. ದಯವಿಟ್ಟು ಇದೇನು ಬಂದಾಗ್ಬಿಡ್ತು ಗೃಹಲಕ್ಷ್ಮಿ ಅಮೌಂಟ್ ಅವರಿಗೆ ಆಕ್ಸಿಡೆಂಟ್ ಆಗಿದ್ದಕ್ಕೆ ಬರ್ತಾ ಇಲ್ಲ, ಇನ್ಮೇಲಿಂದ ಬರೋದೇ ಇಲ್ಲ, ಅದೆಲ್ಲ ಸುಳ್ಳು ಸುದ್ದಿನ ದಯವಿಟ್ಟು ಕೇಳಬೇಡಿ. ಯಾಕಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಒಳ್ಳೇದು ಇರುತ್ತೆ, ಕೆಟ್ಟದ್ದು ಬರುತ್ತೆ. ದಯವಿಟ್ಟು ಇದೆಲ್ಲ ಯೋಚನೆ ಮಾಡ್ಕೋಬೇಡ್ರಿ. ಆದಷ್ಟು ಬೇಗ ಎಲ್ಲರಿಗೂ ಖಾತೆಗೂ ಅಮೌಂಟ್ ಬರುವಂಥ ವ್ಯವಸ್ಥೆನ ಮಾಡ್ತಾ ಇದ್ದಾರೆ. ಯಾಕಂದರೆ ಅದು ಈಗ ನಾವೇ ಕೂತು ಯೋಚನೆ ಮಾಡಬೇಕಲ್ವ, ಸಂಕ್ರಾಂತಿ ಹಬ್ಬದ ದಿನ ಸದ್ಯ ಅವ್ರಿಗೆ ಪ್ರಾಣಾಪಾಯ ಏನೂ ಆಗಿಲ್ಲಲ್ಲ ದೇವ್ರ ದಯದಿಂದ. ಅವ್ರು ಅದೇ ಹೇಳ್ತಿದ್ರಂತೆ, ನಾವು ಯಾವ ಜನ್ಮದಲ್ಲಿ ಮಾಡಿರುವಂಥ ಪುಣ್ಯನೋ ಏನೋ ನಮಗೆ ಏನೂ ಆಗಿಲ್ಲ, ಸದ್ಯದಲ್ಲಿ ಬೆನ್ಮೂಳೆ ಕ್ರ್ಯಾಕ್ ಆಗಿದೆ ಅಷ್ಟೇ, ಇನ್ನು one two one or two months ನಾನು ರೆಸ್ಟ್ ಮಾಡಿ ಮತ್ತೆ ನಾನು ರಿಟರ್ನ್ ಡ್ಯೂಟಿಗೆ ಬರ್ತೀನಿ ಅಂತ ಹೇಳಿದಾರಂತೆ. ಸೊ ಹಾಗಾಗಿ ಸುಳ್ಳು ಸುದ್ದಿಗೆ ಕಿವಿ ಕೊಡಬೇಡ್ರಿ. ಆದಷ್ಟು ಬೇಗ ಎಲ್ಲರ ಖಾತೆಗೂ ಅಮೌಂಟ್ ಬರುತ್ತೆ. ಅವ್ರ ಪ್ಲೇಸಿಗೆ ಯಾರಾದರೂ ಟೆಂಪ್ರವರಿ ಆಗಿ ಬರ್ತಾರೆ, ಅವರು ಎಲ್ಲ ಹ್ಯಾಂಡ್ ಓವರ್ ತೊಗೊಂಡು ಅವರು ಎಲ್ಲ ವೆರಿಫಿಕೇಷನ್ ಮಾಡಿ ಅಮೌಂಟ್ನ ರಿಲೀಸ್ ಮಾಡೋಕ್ಕೆ ಇದು ಮಾಡ್ತಾರೆ. ಹಾಗಾಗಿ ಹದಿನಾರನೇ ಕಂತಿನ ಅಮೌಂಟು ಬಂದಿಲ್ಲ ಫ್ರೆಂಡ್ಸ್, ದಯವಿಟ್ಟು ಎಲ್ಲರೂ ಅರ್ಥ ಮಾಡ್ಕೊಳ್ರಿ. ಅವ್ರ ಪ್ಲೇಸಲ್ಲಿ ನಾವಿದ್ರೂ ಹೀಗೆ ಮಾಡ್ತಿದ್ವೇನೋ, ಹೌದಾ? ಸ್ವಲ್ಪ ಏನು ಒನ್ ಒನ್ ಮಂತ್ ಎರಡು ಮಂತ್ ಹೀಗೆ ಹೆಚ್ಚು ಕಮ್ಮಿ ಆಗುತ್ತೆ ಅಷ್ಟೇ. ಬಟ್ ಹದಿನೈದು ಕಂತು ಬಂದಿದೆ ಅಲ್ವಾ, ಇಂಥ ಗ್ರೇಟ್ ವಿಚಾರ. ನಾನು ಮೂವತ್ತು ಸಾವಿರ ರೂಪಾಯಿ ಅಮೌಂಟ್ ಏನು ಕಡಿಮೆ ಅಲ್ಲ ಅಲ್ವಾ? ಸೊ ಬಡವರಿಗಂತೂ ತುಂಬಾ ಹೆಲ್ಪ್ ಆಗಿದೆ ಇದ್ರ ಬಗ್ಗೆ, ಇದ್ರ ಈ ಯೋಜನೆ ಬಗ್ಗೆ. ಸೊ ಯಾರು ಬೇಜಾರಾಗಬೇಡ್ರಿ, ಯಾರು ಹೋಗಿ ಚೆಕ್ ಮಾಡಬೇಡ್ರಿ. ನಾನು ಹದಿನಾರನೇ ಕಂತಿನ ಅಮೌಂಟ್ ಮತ್ತೆ ರಿಲೀಸ್ ಆದಾಗ ಮತ್ತೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಸೊ ಆವಾಗ ಹೋಗಿ ನಿಮ್ಮ ಖಾತೆಯಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ರಿ. ಈ ಇನ್ಫಾರ್ಮೇಷನ್ನ, ಈ ಅಪ್ಡೇಟ್ನ ನಾನು ಹೇಳಬೇಕಿತ್ತು, ಸ್ವಲ್ಪ ಡಿಲೇ ಆಯಿತು, ಯಾಕಂದರೆ ಫಂಕ್ಷನ್ಸಲ್ಲಿ ಸ್ವಲ್ಪ ಬ್ಯುಸಿ ಇದ್ದೆ ನಾನು. ನನಗೆ ಕಮೆಂಟ್ಸ್ ಬಂದಿರೋ ಕಾರಣ ನಾನು ಮತ್ತೆ ಈ ವಿಡಿಯೋನ ಮಾಡಿ ಹೇಳ್ತಾ ಇದ್ದೀನಿ. ಹದಿನಾರನೇ ಕಂತಿನ ಅಮೌಂಟ್ ಆದಷ್ಟು ಬೇಗ ರಿಲೀಸ್ ಆಗುತ್ತೆ ಅಂತ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹಾಸ್ಪಿಟ್ಲಲ್ಲಿ ಇದ್ರೂ ಪಾಪ ಇನ್ಫಾರ್ಮೇಷನ್ನ ಹೇಳಿದ್ದಾರೆ. ಇದ್ರ ಬಗ್ಗೆ ಮತ್ತೆ ಅಪ್ಡೇಟ್ ಸಿಕ್ಕರೆ ನಾನು ಖಂಡಿತವಾಗ್ಲೂ ವಿಡಿಯೋನ ಮಾಡಿ ತಿಳಿಸ್ತೀನಿ. ಸೊ ಹೇಗೆ ಅನ್ನಿಸ್ತು ಈ ವಿಡಿಯೋನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ. Thank you.